ಸ್ನೇಹಿತರೆ, ನನ್ನದೊಂದು ಪ್ರಶ್ನೆ ಏನೆಂದರೆ, ರಾಜ್ಯ ವಿಧಾನಸಭೆ ಚುನಾವಣೆ ನಡೆದದ್ದು 2023ರಲ್ಲಿ, ಭಾರತದ ಲೋಕಸಭೆ ಚುನಾವಣೆ ನಡೆದದ್ದು 2024ರಲ್ಲಿ. ಇಲ್ಲಿ 2023ರಲ್ಲಿ ಕರ್ನಾಟಕ ವಿಧಾನಸಭೆಗೆ ಭರ್ಜರಿ ಬಹುಮತಗಳಿಂದ ಜಯಗಳಿಸಿರುವುದು ಕಾಂಗ್ರೆಸ್ ಪಕ್ಷ. ಆಗಲೂ ಕೇಂದ್ರದಲ್ಲಿ ಮೋದಿಜಿ ನೇತೃತ್ವದ NDA ಸರ್ಕಾರ ಇರುತ್ತದೆ. ಇಲ್ಲಿ ಚುನಾವಣಾ ಆಯೋಗ ಒಂದು ಸ್ವತಂತ್ರ ಸಂಸ್ಥೆಯಾಗಿರುತ್ತದೆ. ಇಲ್ಲಿ ಮಾನ್ಯ ಮುಖ್ಯ ಚುನಾವಣಾಧಿಕಾರಿಗಳನ್ನು ಕೇಂದ್ರ ಸರ್ಕಾರದ ಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು ಹಾಗೂ ಇನ್ನಿತರರು ಸೇರಿ ಕಮಿಟಿಯಲ್ಲಿ ನೇಮಕ ಮಾಡುತ್ತಾರೆ. ಇದು ಬಿಡಿ, ಇಲ್ಲಿ ಮುಖ್ಯ ಚುನಾವಣಾಧಿಕಾರಿಗಳನ್ನು ಹೊರತುಪಡಿಸಿ ರಾಜ್ಯ ಚುನಾವಣಾಧಿಕಾರಿಗಳು, ಜಿಲ್ಲಾ ಚುನಾವಣಾಧಿಕಾರಿಗಳು ಹಾಗೂ ತಾಲೂಕು ಚುನಾವಣಾಧಿಕಾರಿಗಳನ್ನು ಆಯಾ ರಾಜ್ಯ ಸರ್ಕಾರ ಯಾವ ಯಾವ ತಹಸೀಲ್ದಾರ್, ಜಿಲ್ಲಾಧಿಕಾರಿ ಹಾಗೂ ರಾಜ್ಯ ಚುನಾವಣಾಧಿಕಾರಿಗಳನ್ನು ನೇಮಿಸಿಕೊಳ್ಳುವುದು. ಇಲ್ಲಿ ಚುನಾವಣಾ ಆಯೋಗದ ಮುಖ್ಯ ಚುನಾವಣಾಧಿಕಾರಿಗಳು ಆದೇಶ ನೀಡುವುದು, ಕಾನೂನು ಮಾಡುವುದು, ಸಲಹೆ ನೀಡುವುದು ಮತ್ತು ಏನೇ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವುದು ಆಗಿರುತ್ತದೆ. ಆದರೆ ಕೊನೆಗೆ ಕೆಲಸ ಮಾಡುವವರು ಇದೇ ರಾಜ್ಯ ಸರ್ಕಾರದ ಅಧಿಕಾರಿಗಳು ಮತ್ತು ನೌಕರರುಗಳು, BLOಗಳು. ಇವರು ಮಾಡಿದ ಕೆಲಸವನ್ನು ಕೊನೆಗೆ ಅನುಮೋದಿಸುವುದು ಮಾತ್ರ ಮುಖ್ಯ ಚುನಾವಣಾಧಿಕಾರಿಗಳ ಕೆಲಸವಾಗಿರುತ್ತದೆ. ಇದು ಬಿಡಿ. ಈಗ ನನ್ನ ಪ್ರಶ್ನೆ, 2023ರ ಚುನಾವಣೆ ಸಂದರ್ಭದಲ್ಲಿ ಅಂದಿನ BJP ಸರ್ಕಾರದಲ್ಲಿ ನಿಯೋಜಿಸಿದ್ದ ಅಧಿಕಾರಿಗಳು, ನೌಕರರಿದ್ದರು. ಇತ್ತ ಮುಖ್ಯ ಚುನಾವಣಾಧಿಕಾರಿಗಳು ಕೇಂದ್ರ ಸರ್ಕಾರ ಅದೇ ಇತ್ತು. ಆಗ ಯಾರೂ ನಿರೀಕ್ಷಿಸದ ಫಲಿತಾಂಶದಿಂದ ವಿಧಾನಸಭಾ ಚುನಾವಣೆ ಗೆದ್ದು ಅಧಿಕಾರ ಪಡೆದುಕೊಂಡವರು ಕಾಂಗ್ರೆಸ್ ಪಕ್ಷದವರು. ಈಗ ಲೋಕಸಭೆ 2024ರ ಚುನಾವಣೆ ಸಂದರ್ಭದಲ್ಲಿ ರಾಜ್ಯ ಚುನಾವಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ತಹಶೀಲ್ದಾರರು, BLOಗಳು, ನೌಕರರು ಎಲ್ಲರೂ ಕಾಂಗ್ರೆಸ್ ಸರ್ಕಾರದ ಅಥವಾ ಆಯಾ ರಾಜ್ಯ ಸರ್ಕಾರಗಳು ನೇಮಿಸಲ್ಪಟ್ಟವರೇ. ಹಾಗೆ ಈಗ ಹೇಳಿ, BJP ಅವಧಿಯಲ್ಲಿ ನೇಮಿಸಿದ ನೌಕರರು ಮಾಡಿದ ತಪ್ಪನ್ನು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿರುವ ನೌಕರರು, ಅಧಿಕಾರಿಗಳು ಹೇಗೆ ಮಾಡಿದ್ದಾರೆ ಅಂತ. ಬೃಹತ್ ಗಾತ್ರದಲ್ಲಿ ಸಾರ್ವಜನಿಕರು ತಮ್ಮ ಮತದಾನದ ಹಕ್ಕು ಕಳೆದುಕೊಂಡಿದ್ದರೆ ಮತದಾನದ ವೇಳೆ ಅಥವಾ ಮತದಾನದ ಬೂತ್ ಬಳಿ ಇಲ್ಲ ಮತದಾನದ ನಡೆಯುವ ಸಮಯದಲ್ಲಿ ಪ್ರತಿಭಟಿಸುತ್ತಿದ್ದರು. ಆದರೆ ಹಾಗಾಗಿಲ್ಲ. ಅಂದರೆ ಇಲ್ಲಿ ಯಾವ ಗಿಮಿಕ್ಕು ನಡೆದಿಲ್ಲ ಅಂತಾಯಿತು. ಇಲ್ಲಿ ಎರಡು ಚುನಾವಣೆಗಳಲ್ಲಿಯೂ ಚುನಾವಣಾ ಆಯೋಗ ಒಂದೇ, ಕೇಂದ್ರ ಸರ್ಕಾರವೂ ಅದೇ, ಚುನಾವಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ತಹಶೀಲ್ದಾರರು, BLOಗಳು ಎಲ್ಲರೂ ಅವರೇ. ಆದರೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಪ್ರಜಾಪ್ರಭುತ್ವದ ಗೆಲುವು, ಅದೇ BJP ಗೆಲುವು ಪ್ರಜಾಪ್ರಭುತ್ವದ ಕಗ್ಗೊಲೆ. ಇದು ಹೇಗೆ? ಅದು ಚುನಾವಣೆ ಗೆದ್ದು ಒಂದು ವರ್ಷದ ನಂತರ ಏಕೆ ಅನುಮಾನ? ಸ್ವಲ್ಪ ಭಾರತೀಯ ಪ್ರಜ್ಞಾವಂತ ಪ್ರಜೆಯಾಗಿ ಯೋಚಿಸಿ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ ಹಾಗೂ ಸರಿ ಅನಿಸಿದರೆ ಸಾಧ್ಯವಾದಷ್ಟು ಶೇರ್ ಮಾಡಿ. ಧನ್ಯವಾದಗಳು.